ನಮಸ್ತೆ, ಇದು ಹಾರೋಹಳ್ಳಿಯಿಂದ ಎಂಟು ಕಿಲೋಮೀಟ್ರ್ ದೂರದಲ್ಲಿ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಸೇಲ್ಗಿದೆ. ಫುಲ್ಲು ಅದ್ಬಸ್ತಾಗಿ ಫೆನ್ಸ್ ಆಗಿದೆ. ಇಪ್ಪತ್ತೇಳು ಕುಂಟೆ ಲ್ಯಾಂಡ್ ಇದು. ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ ಇದೆ. ಡೈರೆಕ್ಟಾಗಿ ನೀವು ರಿಜಿಸ್ಟರ್ ಕೂಡ ಹೋಗ್ಬೋದು. ಲ್ಯಾಂಡ್ ಬಂದು ಟಾರ್ ರೋಡಿಂದ ನೂರು ಮೀಟ್ರು ಮಣ್ಣು ರೋಡಲ್ಲಿ ಬರಬೇಕಾಗುತ್ತೆ. ಲ್ಯಾಂಡು ಫುಲ್ಲು ಸ್ಕ್ವೇರ್ ಆಗಿದೆ ನೋಡಿ, ಈ ಥರ ಇದೆ. Full empty land. ಇದು ಕನಕಪುರ ಹೈವೇ ಕನೆಕ್ಟ್ ಆಗುವಂಥ ಪ್ರಾಪರ್ಟಿ. ಕನಕಪುರ ಹೈವೇಯಿಂದ ತ್ರೀ ಕಿಲೋಮೀಟರ್ ಆಗುತ್ತೆ ಜಸ್ಟು. ಸಾಯಿಲ್ ಬಂದು ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ. Full empty land, full fence ಆಗಿದೆ. ನೀವು ಯಾವ ರೀತಿ ಬೇಕಾದರೂ ಡೆವಲಪ್ಮೆಂಟ್ ಮಾಡ್ಕೊಬೋದು. ಟಾರ್ ರೋಡಿಂದ ನೂರು ಮೀಟ್ರ್ ಆಗುತ್ತೆ. ಮಣ್ಣು ರೋಡು ಅದು, ನಕಾಸೆ ರೋಡು. ಯಾರಿಗಾರ ಲ್ಯಾಂಡು ಬೇಕಾಯ್ತಂದರೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಈ ಲ್ಯಾಂಡ್ ಪ್ರೈಸ್ ಬಂದು ಕುಂಟೆಗೆ ಮೂರುವರೆ ಲಕ್ಷ ಹೇಳ್ತಾರೆ. ಇದು ವಿಲೇಜ್ ಅಟ್ಯಾಚ್ಡ್ ಪ್ರಾಪರ್ಟಿ. ನೋಡಿ, ವಿಲೇಜ್ ಎಲ್ಲ ಕಾಣಿಸ್ತಾ ಇದೆಯಲ್ಲ. ಸೈಡ್ ವ್ಯೂ ಈ ಥರ ಇದೆ. ಇದು ಸಿಲ್ಕ್ ಮೆಟ್ರೋ ಸ್ಟೇಷನಿಂದ ಮೂವತ್ತ ಐದು ಕಿಲೋಮೀಟ್ರ್ ಆಗುತ್ತೆ. ಬನಶಂಕರಿಯಿಂದ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇದು ಹೈವೇಯಿಂದ ತ್ರೀ ಕಿಲೋಮೀಟ್ರ್ ಆಗುತ್ತೆ. ಹಿಂಗೆ ಮರಳೋಡಿಗೆ ಹೋದರೆ ಒಂದು ಸಿಕ್ಸ್ ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ ಪ್ರಾಪರ್ಟಿ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ರೇಟು ಡಿಸ್ಟೆನ್ಸು ಓಕೆ ಆಯಿತು ಅಂದರೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡ್ತೀವಿ. ಪಾರ್ಟಿನ ಡೈರೆಕ್ಟಾಗಿ ಮೀಟ್ ಮಾಡಿಸ್ತೀನಿ. ಪಾರ್ಟಿ ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಅಂತ ಹೇಳಿದ್ದಾರೆ. ಒನ್ ಟು ಒನ್ ಮೀಟಿಂಗ್ ಮುಗಿಸ್ ಕುಂಡಿಸ್ಕೊಡ್ತೀವಿ, ಒನ್ ಟು ಒನ್ ಸಿಟ್ಟಿಂಗ್. ಯಾರಿಗಾರು ಓಕೆ ಆಯ್ತು ಅಂದರೆ ಕಾಲ್ ಮಾಡಿ. ಇದು ನಕಾಸೆ ರೋಡ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ.
ನೋಡಿ, ವಿಲೇಜು ವಿಲೇಜ್ ಹತ್ರನೇ ಇರೋದೆ. ನೋಡಿ, ಮನೆಗಳಲ್ಲಿದೆ. ಈ ರಸ್ತೆಗೆ ಇರೋಂಥ ಪ್ರಾಪರ್ಟಿ ಅದು. ಆ ಮನೆಗಳು ಕಾಣಿಸ್ತಾ ಇದೆಯಲ್ಲ, ಮನೆ ಹತ್ರನೇ ಮೇನ್ ರೋಡ್ ಇರೋದು, ಟಾರ್ ರೋಡು. ಮನೆ ಪಕ್ಕದಲ್ಲೇ ಐತೆ. ಯಾರಿಗಾರ ಲ್ಯಾಂಡು ಓಕೆ ಆಯ್ತಂದರೆ ಕಾಲ್ ಮಾಡಿ. ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳಿದ್ದಾರೆ. ನೋಡಿ, ಫ್ರಂಟು ಎಂಟ್ರಿ ಇದು. ಈ ಥರ ಇದೆ ಪ್ರಾಪರ್ಟಿ. ಯಾರೋ ಪ್ರಾಪರ್ಟಿ ಬೇಕಂದರೆ ಕಾಲ್ ಮಾಡಿ. Thank you.